ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ರಾಜನ ಚಿನ್ನದ ಆಸೆ. ಒಂದು ರಾಜ್ಯದಲ್ಲಿ ಒಬ್ಬ ರಾಜ ಇರ್ತಾನೆ. ಅವನ ಹೆಸರು ಸೋಮದತ್ತ ಅಂತ. ಅವನಿಗೆ ಹಣ, ಐಶ್ವರ್ಯ, ಬಂಗಾರ ಅಂದರೆ ತುಂಬ ಪ್ರೀತಿ. ಜೊತೆಯಲ್ಲಿ ತನ್ನ ಮಗಳು ಸಂಪಿಗೆ ಅಂದರೆ ಇನ್ನೂ ಪ್ರೀತಿ. ಅವನ ಹತ್ರ ತುಂಬ ಬಂಗಾರ ಇರುತ್ತೆ. ರೂಮಲ್ಲಿ, ಅರಮನೆಯಲ್ಲಿ ಎಲ್ಲಿ ನೋಡಿದ್ರೂ ಬಂಗಾರ ಇಟ್ಕೊಂಡಿರ್ತಾನೆ. ಅಷ್ಟಿದ್ದರೂ ಕೂಡ ಅವನಿಗೆ ಆಸೆ ತೀರಲ್ಲ. ತುಂಬ ಆಸೆ ಇರುತ್ತೆ, ನನಗೆ ಇನ್ನೂ ದುಡ್ಡು ಬೇಕು ಅಂತ ದಿವಸ ದುಡ್ಡು ಎಣಿಸ್ತಾ ಇರ್ತಾನೆ. ಒಂದು ಸಾರಿ ಹೀಗೆ ಇದ್ದಾಗ ಒಂದು ಸಾರಿ ದೇವರು ಪ್ರತ್ಯಕ್ಷ ಆಗಿಬಿಟ್ಟು ಅವನಿಗೆ ಮಾತಾಡ್ಸುತ್ತೆ. ಏನು ರಾಜ, ಇಷ್ಟಕ್ಕೊಂದು ದುಡ್ಡು ಹಿಡ್ಕೊಂಡಿದೀಯಾ, ಸುಖವಾಗಿದೀಯಾ ಅಂತ ಕೇಳುತ್ತೆ. ಅದಕ್ಕೆ ಅವನು, ಅಯ್ಯೋ ಏನು ಸುಖ, ಪ್ರಪಂಚದಲ್ಲಿ ಯಾರು ತಗೊಂಡು ಇರದಷ್ಟು ದುಡ್ಡು ನನ್ನ ಹತ್ರ ಇರಬೇಕು. ನಾನು ಹೇಳಬೇಕು, ನನಗೆ ವರ ಸಿಕ್ಕರೆ ನಾನು ಏನು ಮುಟ್ಟಿದ್ರು ಕೂಡ ಬಂಗಾರ ಆಗಬೇಕು ಅಂತ ವರ ಕೇಳ್ತಿದ್ದೆ ಅಂತ ಹೇಳುತ್ತೆ. ಸರಿ ಆಯಿತು, ನನಗೆ ಆ ವರ ನಾನು ಕೊಡ್ತೀನಿ, ಆದರೆ ನೀನೇ ಅದ್ರ ತೊಗೊಂಡ್ಮೇಲೆ ಪಶ್ಚಾತ್ತಾಪ ಪಡ್ತೀಯಾ ಅಂತ ಹೇಳುತ್ತೆ. ಅದಕ್ಕೆ ಈ ರಾಜ, ಎಂಥ ಪಶ್ಚಾತ್ತಾಪನೂ ಇಲ್ಲ ದೇವರೇ, ಕೊಡಿ ನೀವು, ನಾನು ಮುಟ್ಟಿದ್ದೆಲ್ಲ ಬಂಗಾರ ಆಗಲಿ, ನೋಡೋಣ, ನಾನು ಇಡೀ ಪ್ರಪಂಚದ ನಾನೇ ದೊಡ್ಡ ಶ್ರೀಮಂತ ಆಗ್ಬಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ದೇವರು, ಆಯಿತು, ನಾಳೆ ಬೆಳಗ್ಗೆ ಎದ್ದಾಗ ಈ ವರ ನಿಂಗೆ ಸ್ಟಾರ್ಟ್ ಆಗುತ್ತೆ, ನೀನು ಅನುಭವಿಸು ಅಂತ ಹೇಳಿಬಿಟ್ಟು ಅದೃಶ್ಯ ಆಗ್ಬಿಡುತ್ತೆ. ಇವನು ಬೆಳಗ್ಗೆ ಆಗೋದೇ ಕಾಯ್ತಾ ಇರ್ತಾನೆ. ಬೇಗ ಹೋಗಿ ಮಲಗ್ತಾನೆ, ಬೇಗ ಹೇಳ್ತಾನೆ. ಎದ್ದ ನಂತರ ಫಸ್ಟು ತನ್ನ ಹಾಸಿಗೆಯನ್ನು ಎದ್ದುಬಿಟ್ಟು ತಕ್ಷಣ ಕಣ್ಣು ಮುಚ್ಕೊಂಡು ಹಾಸಿಗೆನ ಮುಟ್ತಾನೆ. ಹಾಸಿಗೆ ಮುಟ್ತಿದ್ದಂಗೆ ಬಂಗಾರ ಆಗ್ಬಿಡುತ್ತೆ. ಅಯ್ಯೋ ವರ ಫಲಿಸ್ಬಿಡ್ತಲ್ಲ ಅಂದ್ಬಿಟ್ಟು ಇನ್ನೊಂದು ದಿಂಬುಗಳನ್ನು ಮುಟ್ತಾನೆ, ಅದು ಬಂಗಾರ ಆಗ್ಬಿಡುತ್ತೆ. ಹೀಗೆ ಚೇರು, ಕುರ್ಚಿ ಹಿಂಗೆ ಮುಟ್ತಾ ಹೋಗ್ತಾನೆ, ಖುಷಿ ಆಗ್ಬಿಡುತ್ತೆ. ಫುಲ್ ಡ್ಯಾನ್ಸ್ ಮಾಡ್ತಾನೆ, ಅರಮನೆ ಪೂರ್ತಿ ಕುಣ್ಕೊಂತ ಎಲ್ಲ ವಸ್ತುನ ಮುಟ್ಕೊತ ಹೋಗ್ತಾನೆ, ಎಲ್ಲ ಬಂಗಾರ ಆಗ್ತಾ ಇರ್ತದೆ. ಇಷ್ಟೆಲ್ಲ ಆದಮೇಲೆ ಅವನಿಗೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗುತ್ತೆ. ಸೀದಾ ಬಂದ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊತಾನೆ. ಕುತ್ಕೊಂಡಾಗ ಒಂದು ಬಾಳೆಹಣ್ಣು ತೊಗೊತಾನೆ, ಬಾಳೆಹಣ್ಣು ಕೂಡ ಬಂಗಾರ ಆಗುತ್ತೆ. ಊಟ ತೊಗೊತಾನೆ, ಊಟ ಬಂಗಾರ ಆಗುತ್ತೆ. ಎಲ್ಲದೂ ಬಂಗಾರ ಆಗುತ್ತೆ, ಅನ್ನ ಬಂಗಾರ ಆಗುತ್ತೆ. ಅವನಿಗೆ ಹೊಟ್ಟೆ ಹಸಿವು ತಡೆಯೋಕ್ಕಾಗ್ತಾ ಇರಲ್ಲ, ಎಲ್ಲ ಬಂಗಾರ ಆಗ್ತಾ ಇರುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆ ಕ್ಷಣದಲ್ಲಿ ಅವನ ಮಗಳು ಬೆಳಗ್ಗೆ ಎದ್ದುಬಿಟ್ಟು ಅವ್ರ ಅಪ್ಪನ ಮಾಸಕ್ಕೆ ಗುಡ್ ಮಾರ್ನಿಂಗ್ ಅಪ್ಪಪ್ಪ ಅಂತ ಹೇಳ್ಕೊಂತ ಓಡಿ ಬರ್ತಾಳೆ. ಓಡಿ ಬಂದು ನೀವು ಮುಟ್ತಿದ್ದಂಗೆ ಆ ಮಗುನೂ ಕೂಡ ಬಂಗಾರ ಆಗ್ಬಿಡುತ್ತೆ. ಇವಾಗ ರಾಜನಿಗೆ ತುಂಬ ಬೇಜಾರಾಗ್ಬಿಡುತ್ತೆ. ನಾನು ತಿನ್ನೋಕ್ಕಾಗ್ತಿಲ್ಲ, ಊಟ ಮಾಡೋಕ್ಕಾಗ್ತಿಲ್ಲ, ನನ್ನ ಪ್ರೀತಿ ಮಗಳು ಕೂಡ ಬಂಗಾರ ಆದ್ಲು, ಈಗೇನು ಮಾಡಲಿ ಅಂತ ತಲೆ ಮೇಲೆ ಕೈ ಹಿಡ್ಕೊಂಡು ಕೂತ್ಕೊತಾನೆ.
ಗೋಳಾಡ್ತಾನೆ, ಅಳ್ತಾನೆ, ಇದೆಲ್ಲ ಮಾಡ್ತಾನೆ, ಕಣ್ಣೀರು ಹಾಕ್ತಾನೆ. ಕಣ್ಣೀರು ಕೂಡ ಬಂಗಾರ ಆಗ್ತಾ ಇರ್ತದೆ. ಇದರಿಂದ ಅವನಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ತಕ್ಷಣ ಆ ದೇವತೆನ ಮತ್ತೆ ಜ್ಞಾಪಿಸ್ಕೊತಾನೆ, ತಾಯಿ ಜಗನ್ಮಾತೆ, ನನ್ನ ಮುಂದೆ ಪ್ರತ್ಯಕ್ಷ ಆಗಮ್ಮ, ನೀನು ಹೇಳಿದೆ ನನ್ನ ವರ ಪಶ್ಚಾತ್ತಾಪ ಆಗುತ್ತೆ ಅಂದ್ಬಿಟ್ಟು, ನಾನು ಅವಾಗ ಅರ್ಥ ಮಾಡ್ಕೊಳ್ಳಿಲ್ಲ ನೀನು ಯಾಕೆ ಆ ಥರ ಹೇಳ್ತಿದ್ದೀರ ಅಂತ ಅಂದ್ಬಿಟ್ಟು, ದಯವಿಟ್ಟು ನನ್ನ ಮುಂದೆ ಬನ್ನಿ, ನನ್ನ ಮುಂದೆ ಬನ್ನಿ ಅಂತ ಗೋಳಾಡ್ತಾನೆ. ಆ ಕ್ಷಣದಲ್ಲಿ ದೇವರು ಮತ್ತೆ ಪ್ರತ್ಯಕ್ಷ ಆಗ್ತಾನೆ. ಕೇಳುತ್ತೆ ಭಗವಂತ, ಏನಪ್ಪ ಖುಷಿಯಾಗಿದೆಯಾ ಅಂತ ಹೇಳ್ತಾನೆ. ಏನು ಖುಷಿ ಭಗವಂತ, ನೀವು ಹೇಳಿದ್ರಿ ನಾನು ಅರ್ಥ ಮಾಡ್ಕೊಳ್ಳಿಲ್ಲ, ಮನುಷ್ಯನಿಗೆ ಬಂಗಾರ ತುಂಬ ಇಂಪಾರ್ಟೆಂಟ್ ಅಲ್ಲ. ಅಲ್ಲಪ್ಪ, ನೀನೇ ಹೇಳ್ತಾ ಇದ್ದೆ ಬಂಗಾರ ಬೇಕು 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 ಅಂತ, ನನಗೆ ಅದೊಂದು ಇದ್ದರೆ ಸಾಕು, ಏನೂ ಬೇಡ ಅಂತ ಹೇಳ್ತಾ ಇದ್ದೆ. ಅಯ್ಯೋ, ಬಂಗಾರ ಇಟ್ಕೊಂಡು ಏನು ಮಾಡಲಿ, ಊಟ ಮಾಡಲಿಕ್ಕೆ ಆಗ್ತಿಲ್ಲ, ನನ್ನ ಪ್ರೀತಿ ಮಗಳು ಕೂಡ ಬಂಗಾರ ಕೂತ್ಕೊಂಡಿದ್ದಾಳೆ, ದಯವಿಟ್ಟು ನನ್ನ ವರವನ್ನು ವಾಪಸ್ ತಗೊಳ್ಳಿ, ವಾಪಸ್ ತಗೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಾನೆ. ಆವಾಗ ದೇವರು ಓಕೆ ಆಯಿತು ಅಂತ ಒಂದು ಸಣ್ಣ ಮಣ್ಣಿನ ಮಡಿಕೆ ಕೊಟ್ಟು, ಇದರಲ್ಲಿ ನೀರನ್ನು ಎಲ್ಲದಕ್ಕೂ ಸಿಂಪಡಿಸ್ತಾ ಹೋಗು, ಎಲ್ಲ ಸರಿಯಾಗುತ್ತೆ ಅಂತ ಹೇಳ್ತಾರೆ. ಇವನು ಆ ಮಡಿಕೆನ ಬೇಗ ತೊಗೊಂಡು ಫಸ್ಟ್ ತನ್ನ ಮಗಳ ಮೇಲೆ ಸಿಂಪಡಿಸ್ತಾನೆ, ನಂತರ ಆಹಾರದ ಮೇಲೆ ಸಿಂಪಡಿಸ್ತಾನೆ, ಆ ನಂತರ ಕುರ್ಚಿ, ಮೇಜು, ಬೆಡ್ಶೀಟು ಎಲ್ಲದನ್ನು ಸಿಂಪಡಿಸಿ ಮತ್ತೆ ಮೊದಲಿನ ಥರ ಮಾಡ್ತಾನೆ. ಆವಾಗ ರಾಜನಿಗೆ ಗೊತ್ತಾಗತ್ತೆ ಈ ಬಂಗಾರದ ಆಸೆ ಒಳ್ಳೆಯದಲ್ಲ ಅಂತ. ಅವತ್ತಿಂದ ಅವನು ಬಂಗಾರದ ಆಸೆನೇ ಬಿಡ್ತಾನೆ.
ಈ ಕಥೆಯ ನೀತಿ ಏನಂತಂದರೆ, ಅತಿ ಆಸೆ ಗತಿಗೇಡು ಅಂತ. ಕತೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you ಗೆಳೆಯರೇ. ನಾಳೆ ಇನ್ನೊಂದು ಕಥೆಯ ಮೂಲಕ ನಿಮ್ಮ ಮುಂದೆ ಬರ್ತೇನೆ.